ತಾಯಿಲ್ಲದ Anamika ಒಂದು ಮರದ ಕೆಳಗೆ samosa ಮಾರಿಕೊಳ್ಳುತ್ತಾ ಕುಡಿತದ ಚಟಕ್ಕೆ ಬಿದ್ದ ತನ್ನ ತಂದೆಯನ್ನು ನೋಡಿಕೊಳ್ಳುತ್ತಾ ಜೀವನ ಸಾಗಿಸುತ್ತಾ ಇದ್ದಳು. ಸಮೋಸಗಳ ಹುಚ್ಚಿರುವ ಶಾರದಾ ದಿನವೂ ಸಾಯಂಕಾಲ ಅನಾಮಿಕಳ samosa ಅಂಗಡಿ ಹತ್ರ ಬಂದು ಇಷ್ಟವಾಗಿ 2 samosa ತಿಂದು ಸಂತೋಷದಿಂದ ದುಡ್ಡು ಕೊಟ್ಟು ಹೋಗ್ತಾ ಇದ್ಲು. ಅದರಿಂದ ಶಾರದಾ ಅನಾಮಿಕರಿಗೆ ಒಳ್ಳೆಯ ಸ್ನೇಹ ಏರ್ಪಟ್ಟಿತ್ತು. ಹಾಯ್ ಅನು ಎಂದು ಮಾತನಾಡಿಸ್ತಾ ಇದ್ಲು. Anamika ನಗತಾ ಹಲೋ ಆಂಟಿ ಎನ್ನುತ್ತಾ ಉತ್ತರಿಸ್ತಾ ಇದ್ಲು. ಅನು, ನೀನು ನನ್ನನ್ನ ಆಂಟಿ ಅಂತ ಕರೆಯೋದು ಅಷ್ಟು ಒಳ್ಳೇದಿರಲ್ಲ. ಹಾಗಂತ ಶಾರದಾ ಅಂತ ಹೆಸರಿಟ್ಟು ಕರೆಯಲಾರೆ ಅಲ್ವಾ ಆಂಟಿ? ಅಲ್ ನೋಡು, ಮತ್ತೆ ಆಂಟಿ ಅಂದೆ. ಆಂಟಿ ಅಂದ್ರೆ ಅತ್ತೆ ಅನ್ನುವ ಅರ್ಥ ಬರುತ್ತಲ್ವಾ? ಹೌದಾ ಆಂಟಿ? ಅಂದ್ರೆ ಇನ್ ಮೇಲಿಂದ ನೀನು ನನ್ನ ಅತ್ತೆ ಅಂತ ಕರಿ, ನಾನು ನಿನ್ನ ಪ್ರೇಮದಿಂದ ಅನು ಅಂತ ಕರಿತೀನಿ. ಅದರಿಂದ ನಾವು ಮತ್ತಷ್ಟು ಪ್ರಾಣ ಸ್ನೇಹಿತರಾಗಿ ಹೋಗ್ತೀವಲ್ಲ. ಸರಿ ಅತ್ತೆ. ಹಬ್ಬ, ಅತ್ತೆ ಅನ್ನುವ ಮಾತು ಎಷ್ಟು ಆನಂದವಾಗಿದೆ ಅಲ್ಲ. ನನಗೆ ಒಂದೆರಡು samosa ಕೊಡು ಅನು ಎಂದು ಹೇಳಿದಾಗ Anamika 2 samosa ಹಾಕಿ ಕೊಡುತ್ತಾಳೆ. ಶಾರದಾ ಸಂತೃಪ್ತಿಯಿಂದ ತಿಂದು, ನಿಜ ಹೇಳಾನು, ನಿನ್ನ ಕೈಯಲ್ಲಿ ಏನೋ ಮಹಾತ್ಮ ಇದೆ ಅಮ್ಮ. ಮಹಾತ್ಮೇನೂ ಇಲ್ಲ, ಮಂತ್ರ ಅದಕ್ಕಿಂತ ಹೆಚ್ಚಿಲ್ಲ. ನಿಮ್ಮ ದೇಹದಲ್ಲಿ ಹೇಗೆ 2 ಕೈಗಳಿದೆಯೋ ನನ್ನ ದೇಹದಲ್ಲಿ ಕೂಡ ಹಾಗೆ 2 ಕೈ ಇದೆ ಅತ್ತೆ. ಇದ್ರಲ್ಲಿ ಮಾಯನೂ ಇಲ್ಲ, ಮರ್ಮನೂ ಇಲ್ಲ, ಮಹಾತ್ಮೆ ಅಂತೂ ಅದಕ್ಕಿಂತ ಹೆಚ್ಚಿಲ್ಲ. ನೀನು ಏನಾದ್ರೂ ಹೇಳು Anamika, ನೀನು ಮಾಡುವ samosa ತಿಂತಾ ಇದ್ರೆ ಅಮೃತ ತಿಂದ ಹಾಗಿದೆ. ನಿಜಕ್ಕೂ ಎಷ್ಟು ಚೆನ್ನಾಗಿದೆಯೋ ಗೊತ್ತಾ Anamika? ಅದೆಲ್ಲ ನಿಮ್ಮ ಅಭಿಮಾನ ಅತ್ತೆ. ಹೌದನು, ನನಗೆ ನೀನು ಮಾಡುವ ಸಮೋಸಗಳ ರುಚಿ ಮಾತ್ರ ಗೊತ್ತು, ನಿನ್ನ ಕುಟುಂಬದ ಬಗ್ಗೆ ಗೊತ್ತಿಲ್ಲ. ನಿನ್ನ ಅಮ್ಮ ಆಗ್ಲಿ, ಅಪ್ಪ ಆಗ್ಲಿ, ಅಣ್ಣಯ್ಯ ಆಗ್ಲಿ ಯಾರು ಇಷ್ಟು ದಿನ ಬಂದೇ ಇಲ್ಲ. ನಿಜಕ್ಕೂ ಇಷ್ಟಕ್ಕೂ ಅವ್ರು ಎಲ್ಲಿದ್ದಾರೆ ಎಂದು ಶಾರದಾ ಕೇಳುತ್ತಲೇ Anamika ಕಣ್ಣೀರು ಹಾಕಿಕೊಳ್ಳುತ್ತಾ, ಅತ್ತೆ, ನನಗ ಅಮ್ಮ ಇಲ್ಲ, ನಾನು ಚಿಕ್ಕಂದಿನಲ್ಲಿಯೇ ಸತ್ತು ಹೋಗಿದ್ದಾಳೆ ನಮ್ಮಮ್ಮ, ಇನ್ನು ಅಪ್ಪ ಇದ್ದಾರೆ. ಯಾವಾಗ ನೋಡಿದ್ರು ಕುಡಿತಾನೆ ಇರ್ತಾರೆ, ಜವಾಬ್ದಾರಿ ಇಲ್ಲದೆ ತಿರುಗ್ತಾರೆ. ಎಷ್ಟು ಕುಡಿದ್ರು ರಾತ್ರಿ ಆದ ಮೇಲೆ ತನಗೊಬ್ಳು ಮಗಳು ಇದ್ದಾಳೆ ಅಂತ ಮನೆ ಹತ್ರ ಒಂಟಿಯಾಗಿ ಇರ್ತಾಳೆ ಅಂತ ಗುರ್ತಿಟ್ಕೊಂಡು ಮತ್ತೆ ಅಪ್ಪ ಮನೆಗೆ ಬರ್ತಾರೆ. ಕ್ಷಮಿಸು ತಾಯಿ ಅಂತ ಹೇಳಿ ಮನೆಯಲ್ಲಿರುವ ಮಂಚದ ಮೇಲೆ ಮಲ್ಕೋತಾನೆ. ನನಗೆ ನಮ್ಮಪ್ಪ, ನಮ್ಮಪ್ಪಂಗೆ ನಾನು, ನಾವಿಬ್ಬರೇ. ಸಾರಿ ಅಮ್ಮ, ನಾನು ನಿನ್ನ ನಗುವಿನ ಹಿಂದೆ ಇಷ್ಟು ದುಃಖ ಇದೆ ಅಂತ ಅರ್ಥ ಮಾಡ್ಕೊಂಡಿಲ್ಲ. ಇನ್ ಮೇಲಿಂದ ನಾನು ನಿನಗೆ ಸಹಾಯ ಮಾಡ್ತೀನಿ. ಏನು ಸಂಕೋಚವಿಲ್ಲದೆ ಏನ್ ಮಾಡ್ಬೇಕು ಹೇಳು, ನಾನೆಲ್ಲ ಮಾಡ್ಕೊಡ್ತೀನಿ. ನಾನು ನಿನಗೆ ಸಹಾಯವಾಗಿರ್ತೀನಿ, ನಿನಗೆ ನಾನಿದ್ದೀನಮ್ಮ. ಬೇಡ ಅತ್ತೆ, ತಾವು ಬಹಳ ದೊಡ್ಡವರು. ಅನು, ನಿನಗೆ ಎಷ್ಟು ಸಲ ಹೇಳ್ಬೇಕು, ನಾವು ಫ್ರೆಂಡ್ಸು, ನಮ್ಮ ಮಧ್ಯ ಸ್ನೇಹ ಬಂಧ ಇದೆ. ಆ ಸ್ನೇಹಕ್ಕಾಗಿನೇ ನಾನು ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀನಿ ಎಂದು ಮಾತನಾಡಿಕೊಳ್ಳುತ್ತಾ ಸಮೋಸಗಳು ತಿನ್ನಲಿಕ್ಕೆ ಬಂದವರಿಗೆ ಶಾರದಾ samosa ಹಾಕಿ ಕೊಡುತ್ತಾ ದುಡ್ಡನ್ನು ಅನಾಮಿಕಳಿಗೆ ಕೊಡ್ತಾ ಇರ್ತಾಳೆ. ಹಾಗೆ ಸಮಯ ಕಳೆದು ಹೋಗುತ್ತಾ ರಾತ್ರಿ 9 ಆಗುತ್ತದೆ. ರಮೇಶ್ ಟೌನ್ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಮಾಡ್ಕೊಂಡು ಮನೆಗೆ ಬರ್ತಾನೆ. ಮನೆಯಲ್ಲಿ ಪ್ರಸಾದ್ ಟಿವಿಯಲ್ಲಿ ವಾರ್ತೆ ನೋಡ್ತಾ ಇರ್ತಾನೆ. ಅಮ್ಮ, ಸ್ವಲ್ಪ ವಾಟರ್ ತಗೊಂಬಾ. ಮಗು ರಮೇಶು, ನಿಮ್ಮಮ್ಮ ಮನೇಲಿಲ್ಲ, ಆಕೆ samosa ಫ್ರೆಂಡ್ ಹತ್ರ ಹೋಗಿದ್ದಾಳೆ. ದಿನವೂ 2 samosa ತಿಂದು ಏನಾದ್ರೂ ಮಾತಾಡ್ಕೊಂಡ್ ಬರ್ತಾ ಇದ್ಲು. ಆದ್ರೆ ಈ ದಿನವೇನೋ ಇನ್ನೂ ಬಂದಿಲ್ಲ. ಇನ್ನೂ ಬಂದಿಲ್ಲ ಅಂದ್ರೆ ಏನಪ್ಪಾ, ಅಮ್ಮಂಗೆ ಫೋನ್ ಮಾಡ್ಬೇಕಿತ್ತಲ್ಲ. ಮಾಡಿದ್ನಿ ಕಣೋ, ನಿಮ್ಮಮ್ಮ ಫೋನ್ನ ಮನೇಲೇ ಮರ್ತೋಗಿದ್ದಾಳೆ. ಸರಿ ಬಿಡು, ಇಷ್ಟಕ್ಕೂ ಅಮ್ಮನ samosa ಫ್ರೆಂಡ್ ಎಲ್ಲಿ samosa ಮಾರ್ತಾ ಇದ್ದಾಳೆ?
ಅದೇ ಮಗನೇ, ನಮ್ಮೂರಿನ ಮಧ್ಯದಲ್ಲಿ ಮರ ಇದೆ ಅಲ್ಲ, ಆ ಮರದ ಕೆಳಗೆ ಒಂದು ಗಾಡಿ ಇಟ್ಕೊಂಡು ಆ ಗಾಡಿ ಮೇಲೆ samosa ಮಾಡಿ ಮಾರ್ತಾ ಇರ್ತಾಳೆ. ಸರಿಯಪ್ಪ, ನಾನು ಹೋಗಿ ಅಮ್ಮನ್ನ ಕರ್ಕೊಂಡ್ ಬರ್ತೀನಿ ಎಂದು ಹೇಳಿ ರಮೇಶ್ ಮನೆಯಿಂದ ಹೊರಡುತ್ತಾನೆ. Anamika ಸಮೋಸಗಳ ಗಾಡಿಯ ಹತ್ತಿರ ಶಾರದಾ Anamika ನಗುತ್ತಾ ಮಾತನಾಡಿಕೊಳ್ತಾ ಇರ್ತಾರೆ. ರಮೇಶ್ ಅಲ್ಲಿಗೆ ಬರುತ್ತಾನೆ. ತನ್ನ ತಾಯಿಯ ಜೊತೆ ನಗುತ್ತಾ ಮಾತನಾಡುತ್ತಿರುವ ಅನಾಮಿಕಳನ್ನು ನೋಡಿ, ಅಮ್ಮನವರ ಫ್ರೆಂಡು ಅಂದ್ರೆ ಅಮ್ಮಂಗಿರುವ ವಯಸ್ಸೇ ಇರುತ್ತೆ ಅಂದ್ಕೊಂಡಿದ್ದೆ, ಆದ್ರೆ ಇಲ್ಲಿ ನನಗೆ ಮ್ಯಾಚ್ ಫಿಕ್ಸ್ ಆಗುವ ಹುಡುಗಿ ಇದ್ದಾಳೆ. ವಾರೆ ವಾ, ಎಷ್ಟು ಅಂದವಾಗಿದ್ದಾಳೆ. ನಾನು ಇಷ್ಟು ಕಾಲ ಈ ಹುಡುಗಿನ ಹೇಗೆ ಮಿಸ್ ಆದೆ? ಆದ್ರೆ ಇನ್ಮೇಲಿಂದ ಮಿಸ್ ಆಗಲ್ಲ, ಈ ಹುಡುಗಿನೇ ನನ್ನ ಹೆಂಡತಿ. ಹೇಗಾದ್ರೂ ಅಮ್ಮಂಗೆ ಒಳ್ಳೆ ಫ್ರೆಂಡ್, ನನಗೆ ಹಿಡಿಸಿದಾಳೆ ಅಂತ ಅಮ್ಮಂಗೆ ಹೇಳಿದ್ರೆ ಅಮ್ಮ ಸಂತೋಷ ಪಟ್ಟ ಒಪ್ಕೋತಾಳೆ, ಮದುವೆ ಮಾಡ್ತಾಳೆ ಎಂದು ಅಂದುಕೊಳ್ಳುತ್ತಾ ಅನಾಮಿಕಳನ್ನ ನೋಡ್ತಾ ಇರ್ತಾನೆ. Anamika ರಮೇಶ್ನನ್ನು ನೋಡಿ, ಅತ್ತೆ, ಆ ಹುಡುಗ ಯಾರೋ ನನ್ನನ್ನೊಂದೊಂಥರ ನೋಡ್ತಾ ಇದ್ದಾರೆ ನೋಡಿ ಎಂದು ಹೇಳುತ್ತಲೇ ಶಾರದಳಿಗೆ ಕೋಪ ಬರುತ್ತೆ. ಕೋಪದಿಂದ, ಏನು, ನಾನು ಇಲ್ಲಿರುವಾಗ್ಲೇ ನನ್ನ ಅನುನ ಅದೊಂಥರ ನೋಡ್ತಾ ಇದ್ದಾನಾ, ಯಾರವನು ಎನ್ನುತ್ತಾ ರಮೇಶ್ನನ್ನು ನೋಡುತ್ತಾಳೆ. ರಮೇಶ್ ತನ್ನ ತಾಯಿಯನ್ನು ನೋಡಿ, ಅಮ್ಮ, ನನ್ನ ಹೆಸರು ರಮೇಶು, ನಮ್ಮಮ್ಮ ಶಾರದಾ ಈ samosa ಗಾಡಿ ಹತ್ತಾ ಇರ್ತಾಳೆ ಅಂತ ನಮ್ಮಪ್ಪ ಹೇಳಿದ್ರು. ಸ್ವಲ್ಪ ನಮ್ಮಮ್ಮನ ಕಳ್ಸಿದ್ರೆ ಜಾಗೃತಿಯಾಗಿ ನಾನು ಮನೆ ಕರ್ಕೊಂಡು ಹೋಗ್ತೀನಿ ಎಂದು ರಮೇಶ್ ಹೇಳುತ್ತಲೇ ಶಾರದಾ ನಗುತ್ತಾ, ಮಗು ರಮೇಶು, ಅನು, ಅವನು ನನ್ ಮಗ ಅಮ್ಮ, ಹೆಸರು ರಮೇಶು, ಟೌನ್ ಅಲ್ಲಿ ಸೆಕ್ಯೂರಿಟಿ ಗಾರ್ಡ್ ಆಗಿ ಕೆಲಸ ಮಾಡ್ತಾ ಇದ್ದಾನೆ. ಆಗ ಚೆನ್ನಾಗಿ ಓದ್ತಾ ಇದ್ದ, ಆದ್ರೆ ನಮ್ಮ ಆರ್ಥಿಕ ಸಾಮರ್ಥ್ಯವಿಲ್ಲದೆ ಓದಿಸಲಾರ್ದೆ ಹೋದ್ವಿ. ಅಮ್ಮ, ಈಗ ನಡೆದು ಹೋದ್ರ ಬಗ್ಗೆ ಯಾಕೆ ಹೇಳ್ತಾ ಇದೀಯಾ? ಬಾ ಮನೆಗೆ ಹೋಗೋಣ. ಅಪ್ಪ ಮನೆಯಲ್ಲಿ ಒಬ್ರೇ ಇದ್ದಾರೆ, ಅಡ್ಗೆ ಕೂಡ ಮಾಡದೆ ಬಂದ್ಬಿಟ್ಟಿದ್ಯಾ? ಹಲೋ ರಮೇಶ್ ಅವರೇ, ಈ ಸಮೋಸಗಳು ತಿನ್ನಿ. ನಾನು ತಿನ್ನಲ್ಲ ರೀ, ನಿಮ್ಮ ಸಮೋಸಗಳು ತಿಂದ್ರೆ ನಾನು ಕೂಡ ಅಮ್ಮನ ಹಾಗೆ ಇಲ್ಲೇ ಇರ್ಬೇಕಾಗಿ ಬರುತ್ತೆ ಅಂತ ಭಯವಾಗ್ತೆ, ಅದಕ್ಕೆ ನಾನು ತಿನ್ನಲ್ಲ ಅಂತ ಹೇಳ್ತಾ ಇದ್ದೀನಿ. ತಿನ್ನು ಮಗನೇ, Anamika ಅಂದ್ರು ಸಮೋಸಗಳು ತುಂಬಾ ರುಚಿಯಾಗಿ ಮಾಡ್ತಾಳೆ, ತುಂಬಾ ಚೆನ್ನಾಗಿರುತ್ತೆ ಕಣೋ, ತಿಂದೆ ಅಂದ್ರೆ ಮತ್ತೆ ಮತ್ತೆ ಕೇಳ್ತೀಯಾ ಎಂದು ಹೇಳುತ್ತಲೇ ರಮೇಶ್ ಆ ಸಮೋಸಗಳನ್ನು ತೆಗೆದುಕೊಂಡು ತಿನ್ನುತ್ತಾ ಆಗಾಗ ಅನಾಮಿಕಳನ್ನು ನೋಡ್ತಾ ಇರ್ತಾನೆ. ಶಾರದಾ ಮಗನ ನೋಟವನ್ನು ಗಮನಿಸಿ ರಮೇಶನಿಗೆ Anamika ಹಿಡಿಸಿದ್ದಾಳೆ ಎಂದು ಅರ್ಥ ಮಾಡಿಕೊಳ್ಳುತ್ತಾಳೆ. ಅವರಿಬ್ಬರಿಗೂ ಮದುವೆ ಮಾಡಬೇಕು ಎಂದು ನಿರ್ಣಯ ತೆಗೆದುಕೊಳ್ಳುತ್ತಾಳೆ. ಮಗು ರಮೇಶು, 2 samosa ಎಷ್ಟೊತ್ತು ತಿಂತೀಯೋ? ಅರ್ಧ ಗಂಟೆ ಆಗೋಯ್ತು, ಇನ್ನು ಮನೆಗೆ ಹೋಗೋ. ನಾನು ಅನಾಮಿಕಳನ್ನು ಅವ್ರ ಮನೆ ಹತ್ರ ಬಿಟ್ಬಿಟ್ಟು ಡೈರೆಕ್ಟ್ ಆಗಿ ಮನೆಗೆ ಬರ್ತೀನಿ ಕಣೋ. ಅದಲ್ಲಮ್ಮ, ಇನ್ನು ಮೇಲಿಂದ ಅವ್ರ ಮನೆಗೆ, ಅವ್ರ ಮನೆಯಿಂದ ನಮ್ಮ ಮನೆಗೆ ಹೀಗೆ ಎಷ್ಟು ದೂರ ನಡೀತೀಯ ಹೇಳು? ನಾನು ಗಾಡಿ ಮೇಲೆ ನಿಮ್ ಹಿಂದೆನೆ ಬರ್ತೀನಿ, ಅನಾಮಿಕಳನ್ನು ಅವ್ರ ಮನೆ ಹತ್ರ ಬಿಟ್ಬಿಟ್ಟು ಅಲ್ಲಿಂದ ನಾವು ಬೈಕ್ ಮೇಲೆ ಹೋಗೋಣ ಎಂದು ಹೇಳುತ್ತಿರುವ ಮಗನ ಉದ್ದೇಶವೇನು ಶಾರದಾ ಅರ್ಥ ಮಾಡಿಕೊಂಡು ಒಪ್ಪಿಕೊಳ್ಳುತ್ತಾಳೆ. Anamika ಶಾರದಾ ಇಬ್ಬರು ಸೇರಿ ಮಾತನಾಡಿಕೊಳ್ಳುತ್ತಾ ಅನಾಮಿಕಳ ಮನೆಗೆ ಬರುತ್ತಾರೆ. ರಮೇಶ್ ಅವರ ಹಿಂದೆಯೇ ಬೈಕ್ ಅನ್ನು ತಳ್ಳಿಕೊಂಡು ಅನಾಮಿಕಳನ್ನು ನೋಡುತ್ತಲೇ ಬರ್ತಾ ಇರ್ತಾನೆ. ಅನಾಮಿಕಳನ್ನು ಅವಳ ಮನೆ ಹತ್ರ ಬಿಟ್ಬಿಟ್ಟು ಶಾರದಾ ರಮೇಶ್ ಇಬ್ಬರು ಬೈಕ್ ಮೇಲೆ ಮನೆಗೆ ಬರುತ್ತಾರೆ.
ಏನು ಅಂದ್ರೆ ನಮ್ ಮನೆಯಲ್ಲಿ ಬೇಗದಲ್ಲಿ ಮದುವೆ ಬೋಲ್ಗ ಓದುತ್ತೆ. ನಿಜವೇನು ಶಾರದಾ? ಹುಡುಗಿನ ಎಲ್ಲಿ ನೋಡ್ದೆ? ನಾನು ದಿನವೂ samosa ತಿಂತಾ ಇರ್ತೀನಲ್ಲ, ಆ ಹುಡುಗಿನೇ Anamika. ನಮ್ಮ ಮಗಂಗೆ ತುಂಬಾ ಹಿಡ್ಸಿದ್ದಾಳೆ. ಅನಾಮಿಕಳಿಗೆ ತಾಯಿಲ್ಲ, ತಂದೆ ಇದ್ದಾನೆ, ಅವನು ತುಂಬಾ ಕುಡ್ಕ ಬಿಡಿ. ರಮೇಶಂಗೂ ಅನಾಮಿಕಳಿಗೂ ಮದುವೆ ಮಾಡಿದ್ರೆ ನಮ್ಮ ಕಣ್ಣ ಮುಂದೆನೆ ಜೋಡಿಗಿಳಿಗಳ ಹಾಗೆ ಸಂಸಾರ ಮಾಡ್ತಾ ಇರ್ತಾರೆ. ಮೇಲಾಗಿ ನಾನು ಎಷ್ಟು samosa ಬೇಕು ಅಂದ್ರೆ ಅಷ್ಟು ಸಮೋಸಗಳನ್ನ ಫ್ರೀಯಾಗಿ ಸಂಕೋಚವಿಲ್ಲದೆ ತಿನ್ಬಹುದು ಎಂದು ಹೇಳುತ್ತಲೇ ರಮೇಶ್ ನಾಚಿಕೆ ಪಡುತ್ತಾ ಅಲ್ಲಿಂದ ತನ್ನ ರೂಮ್ ಒಳಗೆ ಹೊರಟು ಹೋಗುತ್ತಾನೆ. ಇನ್ನು ಶಾರದಾ ಪ್ರಸಾದರು ಮಾತನಾಡಿಕೊಳ್ತಾ ಇರ್ತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ದಿನವೂ ರಾತ್ರಿ ಹೊತ್ತು ರಮೇಶ್ ಅನಾಮಿಕಳಿಗಾಗಿ ಬಂದು ಅನಾಮಿಕಳನ್ನು ನೋಡಿ ಅವಳು ಮನೆಗೆ ಹೋದ ನಂತರ ರಮೇಶ್ ಮನೆಗೆ ಹೋಗ್ತಾ ಇದ್ದ. ಒಂದು ಒಳ್ಳೆಯ ದಿನ ರಮೇಶನ್ಗೂ ಅನಾಮಿಕಳಿಗೂ ಘನವಾಗಿ ಮದುವೆ ನಡೆಯುತ್ತದೆ. Anamika ಸಂಸಾರಕ್ಕೆ ಅತ್ತೆ ಮನೆಗೆ ಬರುತ್ತಾಳೆ. ಅವಳ ಜೊತೆ ತನ್ನ ತಂದೆಯನ್ನು ಕೂಡ ಶಾರದಾಳ ಮನೆಗೆ ಕರೆತರುತ್ತಾಳೆ. ನಿಮ್ಮ ತಂದೆನೂ ಕೂಡ ಕರ್ಕೊಂಡ್ಬಂದು ಒಳ್ಳೆ ಕೆಲಸ ಮಾಡಿದೆ ಅಮ್ಮ, ಇನ್ನು ಎಲ್ರೂ ಒಂದೇ ಕಡೆ ಇದ್ದುದ್ರಲ್ಲಿ ಸಂತೋಷವಾಗಿರ್ಬಹುದು ಎಂದು ಶಾರದಾ ಹೇಳಿದ್ದರಿಂದ ಎಲ್ಲರೂ ಸಂತೋಷ ಪಡುತ್ತಾರೆ. Anamika ಸಮೋಸಗಳ ವ್ಯಾಪಾರ ಚೆನ್ನಾಗಿ ಮಾಡ್ತಾ ಇರ್ತಾಳೆ. ಅತ್ತೆ ಶಾರದಾ ಇದಕ್ಕೂ ಮೊದಲು ಹೇಗೆ 2 samosa ತಿಂದು ದುಡ್ಡು ಕೊಟ್ಟು ಹೋಗ್ತಾ ಇದ್ಲು, ಈಗ ಕೂಡ ಸಾಯಂಕಾಲದ ಹೊತ್ತು ಬಂದು 2 ಸಮೋಸಗಳು ತಿಂದು ದುಡ್ಡು ಕೊಟ್ಟು ಹೊರಟು ಹೋಗ್ತಾ ಇದ್ಲು. ಹೀಗೆ ದಿನಗಳು ಕಳೆಯುತ್ತಾ ಇರುತ್ತದೆ. chaligala ಬರುತ್ತದೆ. ಕಳೆದ ವರ್ಷಕ್ಕಿಂತ ಈ ವರ್ಷ ಚಳಿಯ ತೀವ್ರತೆ ಅಧಿಕವಾಗಿದ್ದುದರಿಂದ ಶಾರದಾಳ ಕುಟುಂಬ ಆ ಚಳಿಯನ್ನು ತಡೆಯಲಾರದೆ ಹೋಗುತ್ತೆ. ಒಂದು ದಿನ ರಾತ್ರಿ ಅತ್ತೆ ಸೊಸೆಯರು ಸಮೋಸಗಳನ್ನು ಮಾರುವುದು ಆದ ನಂತರ ಮನೆಗೆ ಹೋಗುತ್ತಾ, ಸಮೋಸದ ಒಳಗೆ ಬಿಸಿಯಾಗಿರೋ ಹಾಗೆ ನಮ್ಮನೆ ಕೂಡ ಬಿಸಿಯಾಗಿದ್ರೆ ಎಷ್ಟು ಚೆನ್ನಾಗಿರುತ್ತೋ ಅಲ್ವಾ Anamika? ಹೌದು ಅತ್ತೆ, ಅಂದ್ರೆ ನಾನು ದೇವರನ್ನ ಬೇಡಿಕೊಳ್ತೀನಿ ಅತ್ತೆ ಎಂದು Anamika ರೋಡ್ ಮೇಲೆ ನಿಂತ್ಕೊಂಡು ಕೈ ಮುಗಿಯುತ್ತಾಳೆ. ಓ ದೇವರೇ, ನಾನು ಈ ಚಳಿನ ತಡಿಲಾರ್ದೆ ಹೋಗ್ತಾ ಇದ್ದೀನಿ, ನಮಗೊಂದು ಮಾಯಾ ಸಮೋಸದ ಮನೆ ಕೊಡು ತಂದೆ ಎಂದು ಬೇಡಿಕೊಳ್ಳುತ್ತಾಳೆ. ಆಗ ಪ್ರಸಾದ್ ರಮೇಶ್ ಮನೆಯಲ್ಲಿರ್ತಾರೆ. ಇದಕ್ಕಿದ್ದ ಹಾಗೆ ಅವರ ಮನೆ samosa ಮನೆ ಹಾಗೆ ಬದಲಾಗಿ ಹೋಗುವುದು ಆಶ್ಚರ್ಯವಾಗಿ ನೋಡ್ತಾ ಇರ್ತಾರೆ. ಇದೇನಪ್ಪಾ, ನಮ್ಮನೆ ಇದ್ದಕ್ಕಿದ್ದ ಹಾಗೆ samosa ಮನೆ ಹಾಗೆ ಬದಲಾಯ್ತು? ಅದು ನನಗೂ ಅರ್ಥವಾಗ್ತಿಲ್ಲ ಕಣೋ ಮಗನೇ, ಎಲ್ಲ ಅಯೋಮಯವಾಗಿದೆ. ನಾವು ಹೇಗೂ ಕೂತಿದ್ದೀವೋ ಹಾಗೆ ಇದ್ದೀವಿ, ಆದ್ರೆ ಮನೆ ಮಾತ್ರ samosa ಮನೆ ಹಾಗೆ ಬದಲಾಗಿದೆ, ಏನೋ ಇದೆಲ್ಲ ಎಂದು ಮಾತನಾಡಿಕೊಂಡು ಇಬ್ಬರು ಹೊರಗೆ ಬಂದು samosa ಮನೆಯಾಗಿ ಬದಲಾದ ಅವರ ಮನೆಯ ಕಡೆ ನೋಡ್ತಾ ಇರ್ತಾರೆ. ಇನ್ನು ಆಗಲೇ ಅತ್ತೆ ಸೊಸೆಯರು ಮನೆಗೆ ಬರುತ್ತಾರೆ. ತಮ್ಮ ಮನೆ ಇದ್ದ ಜಾಗದಲ್ಲಿ samosa ಮನೆ ಇರುವುದನ್ನು ನೋಡಿ ಅತ್ತೆ ಸೊಸೆಯರು ಅಯೋಮಯದಿಂದ ಒಬ್ಬರ ಮುಖವನ್ನು ಒಬ್ಬರು ನೋಡ್ಕೋತಾ ಇರ್ತಾರೆ. ನೋಡಿದ್ಯಾ ಶಾರದಾ, ನಮ್ಮ ಮನೆ ಹೇಗೆ samosa ಮನೆಯಾಗಿ ಬದಲಾಗಿ ಹೋಗಿದೆ? ಎಲ್ಲ ನಮ್ಮ ಸೊಸೆಯ ಬಾಯಿ ಮಾತಿನ ಮಹಾತ್ಮೆರಿ. ಅರ್ಥವಾಗ್ಲಿಲ್ಲ ಶಾರದಾ. ಹೌದಮ್ಮ, ನನಗೂ ಕೂಡ ಅರ್ಥವಾಗಿಲ್ಲ. ಇದರಲ್ಲಿ ಅನಾಮಿಕಳ ಮಹಾತ್ಮೆ ಏನಿದೆ ಹೇಳು? ಮಗು, ನಿಜಕ್ಕೂ ಏನ್ ನಡೀತು ಗೊತ್ತಾ ಎನ್ನುತ್ತಾ ಅವರು ಬರುವಾಗ ನಡೆದದ್ದನ್ನ ಹೇಳುತ್ತಾಳೆ. ಪ್ರಸಾದ್ ರಮೇಶ್ ಇಬ್ಬರು ಅನಾಮಿಕಳನ್ನು ಅದ್ಭುತವಾಗಿ ನೋಡ್ತಾ ಇರ್ತಾರೆ. Anamika ಇನ್ನು ನಂಬಲಾರ್ದೆ ಹೋಗ್ತಾಳೆ. ಸಮೋಸವನ್ನು ಹಿಡಿದು ನೋಡುತ್ತಾಳೆ. ಅದು ಬಹಳ ಗಟ್ಟಿಯಾಗಿರುತ್ತೆ. ಹೊರಗೆ ಚಳಿಯಾಗಿದ್ದುದರಿಂದ ಎಲ್ಲರೂ ಮನೆಯೊಳಗೆ ಹೋಗುತ್ತಾರೆ. ಮನೆಯಲ್ಲಿ ಮಾತ್ರ ಉಗುರು ಬೆಚ್ಚಿನ ಹಾಗೆ ಬಿಸಿಯಾಗಿರುತ್ತೆ ಅವರಿಗೆ. ಇನ್ನು ಆ ಸಮೋಸದ ಮನೆಯಲ್ಲಿ ಶಾರದಳ ಕುಟುಂಬ ಚಳಿಗಾಲವೆಲ್ಲವನ್ನು ಹ್ಯಾಪಿಯಾಗಿ ಬೆಚ್ಚಗೆ ಇರುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರುತ್ತೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ಶಾರದಳ ಮನೆಯಲ್ಲಿ ವಾತಾವರಣ ಬಹಳ ಬಿಸಿಯಾಗಿರುತ್ತೆ. ಪ್ರಸಾದ್ ಕೋಪದಿಂದ ತನ್ನ ಅಣ್ಣಯ್ಯ ರತ್ನಾಕರನ್ನ ಬೈತಾ ಇರ್ತಾನೆ. ಶಾರದಾ, Anamika, ರಮೇಶ್ ಮೂವರು ಅಯೋಮಯದಿಂದ ಒಬ್ಬರ ಮುಖನೊಬ್ರು ನೋಡ್ಕೋತಾ ಇರ್ತಾರೆ. ಅತ್ತೆ, ಮಾವ ಹಿಂಗೆ ಹೇಳಿ. ದೊಡ್ಡ ಮಾವಯ್ಯನ ಹಾಗೆ ಬೈಯೋದು ಒಳ್ಳೇದಲ್ಲ. ದೊಡ್ಡ ಮಾವಯ್ಯನ ಹತ್ರ ಹೆಸರಿದೆ, ದುಡ್ಡಿದೆ, ಊರೆಲ್ಲ ಅವರಿಗೆ ಸಪೋರ್ಟ್ ಆಗಿದೆ. ಮಾವಯ್ಯ ಬೈತಾ ಇರೋ ಬೈಗಳಕ್ಕೆ ಪಂಚಾಯ್ತಿ ಇಡ್ಸಿದ್ರೆ ನಾವು ಊರಿನಲ್ಲಿ ತಲೆ ಎತ್ಕೊಂಡು ತಿರುಗಲಾರೆವು. ಅಮ್ಮೋ, ನನ್ನಿಂದಾಗಲ್ಲ ಸೊಸೆ. ಮೊದಲೇ ನಿನ್ ಮಾವಯ್ಯ ಅಗ್ರ ರಾಜನ ಹಾಗೆ ಉರಿದು ಹೋಗ್ತಾ ಇದ್ದಾನೆ. ನಾನೇನಾದ್ರೂ ಈಗ ಏನಾದ್ರೂ ಹೇಳಿದ್ರೆ ನನ್ ಕೆನ್ನೆ ಕೆಂಪಾಗಿ ಹೋಗುತ್ತೆ. ನನ್ನಿಂದಾಗಲ್ಲ. ಏನು ಅಂದ್ರೆ ಇನ್ನು ನೀವೇ ಧೈರ್ಯ ತಗೋಬೇಕು, ಮಾವಯ್ಯಂಗೆ ಬುದ್ಧಿ ಹೇಳ್ಬೇಕು. ನಾನಾ? ಹೌದು ಮಗನೇ, ನೀನೇ ಹೇಳ್ಬೇಕು ನಿಮ್ಮಪ್ಪಂಗೆ. ನಿನ್ ಮಾತೆ ಕೇಳ್ತಾರೆ ನಿಮ್ಮಪ್ಪ ಎಂದು ಶಾರದಾ Anamika ಹೇಳುತ್ತಲೇ ರಮೇಶ್ ಸ್ವಲ್ಪ ಧೈರ್ಯ ಮಾಡಿ, ಸುಮ್ನಿರಪ್ಪ, ಊರೆಲ್ಲ ಈಗ ದೊಡ್ಡಪ್ಪನ ಕಡೆ ಇದೆ. ನಾವ್ ಏನ್ ಮಾತಾಡಿದ್ರು ತಪ್ಪು ನಮ್ದೇ ಅಂತಾರೆ ಹೊರತು ದೊಡ್ಡಪ್ಪ ಮಾಡಿದ್ದು ತಪ್ಪು ಅಂತ ಯಾರು ಮಾತಾಡಲ್ಲ. ಅಂದ್ರೆ ಆ ಹೊಲ ಮಾರೋಣ ಮಗನೇ. ದೊಡ್ಡಪ್ಪ ಅಷ್ಟು ಸುಲಭವಾಗಿ ಯಾರನ್ನು ಕೊಂಡ್ಕೊಳ್ಳೋಕೆ ಬಿಡಲ್ಲಪ್ಪ. ಎಷ್ಟೋ ಸ್ವಲ್ಪ ಕೊಟ್ಟು ಅವರೇ ತಗೋತಾರೆ. ಇಲ್ಲಿವರೆಗೂ ಹೇಗಿತ್ತು ಹಾಗೆ ಇರ್ಲಿ. ನಾವು ಕೂಲಿ ಕೆಲ್ಸಕ್ಕೆ ಹೋಗೋಣ. ನಮ್ಗೆ ಕೂಲಿ ಕೆಲಸ ಹೊಸದೇನಲ್ವಲ್ಲ. ನಾವು ಆ ಹೊಲನ ಹಾಗೆ ಬಿಟ್ರೆ ಹುಚ್ಚು ಗಿಡಗಳು ಬೆಳೆದು ಎಲ್ಲ ಹಾಳಾಗ್ ಹೋಗುತ್ತೆ. ಅದಕ್ಕೆ ಅದನ್ನೆಲ್ಲ ಸಾಗುವಳಿ ಮಾಡ್ಬೇಕು, ಬೆಳೆ ಹಾಕ್ಬೇಕು. ದೊಡ್ಡ ಮಾವಯ್ಯ ನೀರ್ ಕೊಡದೆ ಇದ್ರೆ ಬೆಳೆ ಬೆಳೆಯೋದಿಲ್ಲ ಅನ್ನೋ ಮಾತನ್ನ ಸುಳ್ಳು ಮಾಡ್ಬೇಕು. ಆಗಲೇ ನಾವು ದೊಡ್ಡ ಮಾವಯ್ಯನ ಮೇಲೆ ಗೆಲ್ತೀವಿ. ಊರಲ್ಲಿ ನಮ್ಮ ಮೇಲೆ ಸ್ವಲ್ಪವಾದ್ರೂ ಗೌರವ ಇರುತ್ತೆ. ಇಲ್ಲ ಅಂದ್ರೆ ಎಲ್ಲ ಹೋಗುತ್ತೆ. ಹೌದು ರೀ, ಸೊಸೆ ಹೇಳುದು ನಿಜಾನೇ. ಸೊಸೆ ಹೇಳಿದ ಹಾಗೆ ಹೊಲನ ಸಾಗು ಮಾಡ್ಕೊಳ್ಳೋಣ. ನೋಡು ಶಾರದಾ, ಹೇಗಂದ್ರೆ ಹಾಗೆ ಮಾತಾಡ್ಬೇಡ. ನೀರಿಲ್ಲದೆ ಹೊಲನ ಸಾಗು ಮಾಡೋದ್ ಹೇಗೆ? ಮನೇಲಿ ಕೂತ್ಕೊಂಡು ಅಡ್ಗೆ ಮಾಡಿದಷ್ಟು ಸುಲಭ ಅಲ್ಲ. ಇಲ್ ನೋಡಿ, ಮೊನ್ನೆ ಹಾಗೆ ಅಂದ್ರಿ, ಈಗ ಕೂಡ ನಮ್ಮ ಅಡಿಗೆನ ಅಷ್ಟು ತಮಾಷೆಯಾಗಿ ತಗೋತಾ ಇದ್ದೀರಾ. ಒಂದ್ ಕೆಲ್ಸ ಮಾಡಿ, ತಾವು ಮಗ ಸೇರಿ ಮನೆ ಕೆಲಸ ಅಡ್ಗೆ ಕೆಲಸ ಮಾಡ್ಕೊಳ್ಳಿ. ನಾನು ನನ್ ಸೊಸೆ ಹೊಲನ ಸಾಗುವಳಿ ಮಾಡ್ಕೊಂಡು ಬಂಗಾರದ ಬೆಳೆ ಬೆಳಿತೀವಿ ಎಂದು ಶಾರದಾ ಅನ್ನುತ್ತಲೇ ಪ್ರಸಾದ್ ಒಪ್ಪಿಕೊಳ್ಳುತ್ತಾನೆ. ಮಾರನೇ ದಿನ ಅಡುಗೆ ಮಾಡುತ್ತಿರುವ ರಮೇಶನ ಹತ್ರಕ್ಕೆ ತರಕಾರಿ ಚೀಲ ತೆಕ್ಕೊಂಡು ಬರ್ತಾನೆ ಪ್ರಸಾದ್. ತಗೋ ಮಗನೇ, ತರಕಾರಿ ತಗೊಂಬಂದಿದ್ದೀನಿ. ತರಕಾರಿ ರೇಟ್ ಹೇಗಿದೆ ಅಪ್ಪ? ದಾರುಣವಾಗಿದೆ ಅಪ್ಪ. ನಾವು ಬೆಳೆದ್ರೇನೋ ಕಡಿಮೆ ಕೊಂಡ್ಕೋತಾರೆ, ಮಾರ್ಕೆಟ್ ಅಲ್ಲಿ ಮಾತ್ರ ಎಷ್ಟು ರೇಟ್ ಇಟ್ಟು ಮಾರ್ತಾ ಇದ್ದಾರೆ. ಏನೋ ಈ ವ್ಯಾಪಾರ ನನಗೆ ಅರ್ಥವಾಗ್ತಿಲ್ಲ. ಸರಿ ಬಿಡು, ಅದೆಲ್ಲ ನಮ್ಗೇನಕ್ಕೆ ಹೊರತು ಬೇಗನೆ ಅಡಿಗೆ ಮಾಡು, ಮಕ್ಕಳಿಗೆ ಲಂಚ್ ತಗೊಂಡ್ ಹೋಗ್ಬೇಕು. ನೀವು ಬರೋದು ಲೇಟ್ ಆಗುತ್ತೆ ಅಂತ ಮುಂದೆನೆ ಯೋಚಿಸಿ ಪಪ್ಪು ಮಾಡ್ತಾ ಇದ್ದೀನಪ್ಪ.
ಈ ದಿನ ಮಕ್ಕಳಿಗೆ ಪಪ್ಪು ಜೊತೆ ಲಂಚ್ ಬಾಕ್ಸ್ ಕಟ್ತೀನಿ, ಹೋಗಿ ಕೊಟ್ಬಿಟ್ ಬನ್ನಿ. ಮಗು ರಮೇಶು, ಈ ಅತ್ತೆ ಸೊಸೆಯರು ಮನೇಲಿ ಎಲ್ಲಿಯೂ ಕಾಣಿಸ್ತಾ ಇಲ್ಲ. ಹೊಲನ ಉಳೋದಕ್ಕೆ ಎತ್ತುಗಳನ್ನ ನಾಗೋಲಿನ ತಗೊಂಡ್ ಹೋಗಿದ್ದಾರೆಪ್ಪ. 2 ದಿನದಿಂದ ಎಷ್ಟು ಹೇಳಿದ್ರು ಈ ಅತ್ತೆ ಸೊಸೆಯರು ಕೇಳಿಸ್ಕೊಳ್ಳದೆ ಹೊಲನ ಉಳೋದಕ್ ಹೋಗಿದಾರಾ? ಇವ್ರನ್ನ ಯಾರು ಬದಲಾಯಿಸಲ್ಲ. ಅರೆ, ನೀರಿಲ್ಲದೆ ಯಾವ ಬೆಳೆ ಬೆಳೆಯೋದಿಲ್ಲ ಅಂತ ಎಷ್ಟು ಹೇಳಿದ್ರು ಅರ್ಥ ಮಾಡ್ಕೊಳ್ಳದೆ ನಾಗೋಲಿನ ಎತ್ತನ ತಗೊಂಡ್ ಹೋಗಿದ್ದಾರೆ. ಏನೋ ಅತ್ತೆ ಸೊಸೆಯರಿಗೆ ಈ ಮೊಂಡು ಧೈರ್ಯ. ಅದೇ ನನ್ಗೂ ಅರ್ಥವಾಗ್ತಿಲ್ಲಪ್ಪ. ನೀರಿಲ್ಲದೆ ಎಂತ ಬೆಳೆ ಹಾಕಿದ್ರು ನಾಶವಾಗುತ್ತೆ ಅಂತ, ಯಾವ ಬೆಳೆಯೂ ಬೆಳೆಯೋದಿಲ್ಲ ಅಂತ ಎಷ್ಟು ಹೇಳಿದ್ರು ಕೇಳಿಸ್ಕೊಳ್ಳದೆ ಈ ದಿನ ಕೂಡ ಹೊರಟೋಗಿದ್ದಾರೆ. ಇವರಿಗೆ ಹೇಗೆ ಹೇಳಿದ್ರೆ ಅರ್ಥವಾಗುತ್ತೆ ಮಗನೇ? ನಮ್ಮ ಹೊಲ ಕೆಳಗಿದೆ, ನಮ್ಮ ಅಣ್ಣಯ್ಯನ ಹೊಲ ಮೇಲಿದೆ. ನಮ್ಮ ಅಣ್ಣಯ್ಯಂಗೆ ನಾವಂದ್ರೆ ಆಗೋದಿಲ್ಲ, ಹಿಡ್ಸೋದಿಲ್ಲ, ನೀರು ಕೊಡಲ್ಲ ಅಂತ ಮುಖದ ಮೇಲೆ ಹೇಳಿದಾನೆ. ನಾವು ನಮ್ಮ ಅಣ್ಣಯ್ಯನ ಹೊಲದಿಂದ ನಡೆಯೋದಕ್ಕೆ ಆಗೋದಿಲ್ಲ ಅಂತ ಬೇಲಿ ಹಾಕೊಂಡಿದ್ದಾನೆ. ಇಂತ ಅಂತದ್ರಲ್ಲಿ ನೀರ್ ಕೊಡ್ತಾನ? ಅದು ನಮ್ಮ ಅತ್ತೆ ಸೊಸೆಯರಿಗೆ ತಿಳಿಬೇಕಪ್ಪ. ನಿಧಾನವಾಗಿ ಅವರೇ ತಿಳ್ಕೊತಾರೆ ಬಿಡು. ನೀನು ಮಕ್ಕಳಿಗೆ ಲಂಚ್ ಬಾಕ್ಸ್ ಕಟ್ಟು ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾನೆ ಪ್ರಸಾದ್. ಹೊಲದ ದಡದಲ್ಲಿ ದೀನವಾಗಿ ಕುಳಿತ ಸೊಸೆ ಅನಾಮಿಕಳ ಹತ್ತಿರಕ್ಕೆ ಅತ್ತೆ ಶಾರದ ಬರುತ್ತಾಳೆ. ಸೊಸೆ, ಹೇಳಿ ಅತ್ತೆ, ನೀರಿಲ್ದೆ ಇದ್ರೆ ನಾವು ಬೆಳೆನ ಹಾಕೋಕಾಗಲ್ವಲ್ಲ, ಅದಕ್ಕೆ ನನ್ನ ವಾರಗಿತ್ತಿ ಸುಶೀಲಳ ಹತ್ರಕ್ಕೆ ಹೋಗಿ ದಿನಕ್ಕೆ ಒಂದ್ ಹೊತ್ತು ಸ್ವಲ್ಪ ನೀರ್ ಬಿಡು ಅಂತ ಬೇಡ್ಕೊಂಡ್ರೆ ಹೇಗಿರುತ್ತೆ ಅಂತೀಯಾ? ಚೆನ್ನಾಗಿರುತ್ತೆ ಅತ್ತೆ. ಆದ್ರೆ ಅವರಿಗೂ ಮಾವಯ್ಯಂಗೆ ತಿಳಿದ್ರೆ ಮನೆಯಲ್ಲಿ ನಮ್ಗೆ ದೊಡ್ಡ ಗಲಾಟೆ ನಡೆಯುತ್ತೆ. ಕೋಪದಲ್ಲಿ ನಮ್ಮನ್ನ ಮನೆಯಿಂದ ಹೊರಟೋಗು ಅಂತ ಹೇಳಿದ್ರೆ ಏನ್ ಮಾಡೋಣ ಅತ್ತೆ? ಅಷ್ಟು ಧೈರ್ಯ ಮಾಡಲಾರ್ದು ಹೋಗ್ಬೋದು ಸೊಸೆ. ಮಾವಯ್ಯನ ಕೋಪನ ಅಂಜನ ಹಾಕೋದು ಬಹಳ ಕಷ್ಟ ಅತ್ತೆ. ಮೊದಲೇ ನಾವು ಈ ಹೊಲನ ಉಳೋದಕ್ಕೆ ಮಾವಯ್ಯಂಗೆ ಅವರಿಗೆ ಸ್ವಲ್ಪವೂ ಇಷ್ಟವಿಲ್ಲ. ಇನ್ನು ನೀರು ಕೇಳಿದ ವಿಷಯವೇನಾದ್ರೂ ಗೊತ್ತಾದ್ರೆ, ಇನ್ನು ನಾವು ನೀರು ಬೇಕು ಅಂತ ಕೇಳಿದ ವಿಷಯ ದೊಡ್ಡ ಮಾವಯ್ಯ ಹೋಗಿ ಮಾವಯ್ಯನ ಹತ್ರ ಹೇಳಿದ್ರು ಹೇಳ್ತಾರೆ. ಆಗ ಏನಾದ್ರೂ ಇದ್ಯಾ? ಅಷ್ಟೇ ವಿಷಯ. ಮತ್ತೆ ನಾವು ಈ ನೀರಿನ ಸಮಸ್ಯೆಯಿಂದ ಹೇಗೆ ಹೊರಗ್ ಬರ್ತೀವಿ? ದೇವ್ರನ್ನ ನಂಬ್ಕೊಂಡು ಹೊಲ ಉಳ್ತಾ ಇದೀವಲ್ಲ ಅತ್ತೆ, ದೇವರು ನಮಗೆ ಅನ್ಯಾಯ ಮಾಡಲ್ಲ ಅಂತ ನಾನ್ ಅಂದ್ಕೋತಾ ಇದ್ದೀನಿ. ನಮ್ಗೆ ಯಾವ್ದೋ ಒಂದು ದಾರಿ ತೋರಿಸ್ತಾನೆ. ಹೌದು ಕಣೆ ಸೊಸೆ, ಬಾ, ಇನ್ನು ಸ್ವಲ್ಪ ಉಳಿದ್ರೆ ಹೊಲ ಉಳೋದೆಲ್ಲ ಆಗೋಗುತ್ತೆ. ಇನ್ನು ಮಳೆ ಬಂದ್ರೆ ಬೆಳೆ ಹಾಕೊಳ್ಳೋಣ. ಸರಿ ಅತ್ತೆ ಎಂದು ಅತ್ತೆ ಸೊಸೆಯರು ಹೊಲ ಉಳೋದಕ್ಕೆ ಶುರು ಮಾಡುತ್ತಾರೆ. ಹಾಗೆ ಉಳುತ್ತಾ ಇರುವವರಿಗೆ ಹೊಲದಲ್ಲಿ ಒಂದು ಕಡೆ ಬಂಗಾರದ ದೇವತೆಯ ಗೊಂಬೆ ಕಾಣಿಸುತ್ತದೆ. ಅತ್ತೆ ಸೊಸೆಯರಿಬ್ರು ಆಶ್ಚರ್ಯ ಹೋಗುತ್ತಾರೆ. ಅತ್ತೆ, ಬಂಗಾರದ ದೇವತೆ ಗೊಂಬೆ? ಹೌದು ಸೊಸೆ, ಬಂಗಾರದ ದೇವತೆಯ ಗೊಂಬೆ. ಯಾರು ನೋಡ್ತಾ ಇಲ್ಲ, ತೆಗೆದು ಎತ್ತಿಡು, ಯಾರು ನೋಡಬಾರದು, ಯಾರಿಗೂ ಈ ವಿಷಯ ತಿಳಿಬಾರ್ದು ಸೊಸೆ. ಹಾಗೆ ಅತ್ತೆ ಎಂದು ಹೇಳಿ Anamika ಬಂಗಾರದ ದೇವತೆಯ ಗೊಂಬೆಯನ್ನು ತೆಗೆದುಕೊಳ್ಳುತ್ತಾಳೆ. ಇಬ್ಬರು ಹೊಲ ಉಳುವುದನ್ನು ನಿಲ್ಲಿಸಿ ಬಂಗಾರದ ದೇವತೆಯ ಗೊಂಬೆಯನ್ನು ಹಿಡಿದುಕೊಂಡು ಚಕಚಕ ನಡೆಯುತ್ತಾ ಮನೆಗೆ ಬರುತ್ತಾರೆ. ಮನೆಯ ಜಗಲಿ ಮೇಲೆ ಕುರ್ಚಿಯಲ್ಲಿ ಪ್ರಸಾದ್ ರಮೇಶ್ ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಅಪ್ಪ, ಟೊಮೆಟೊ ಪಚ್ಚಡಿ ಹೇಗೆ ಮಾಡ್ತಾರೋ ನಿಮ್ಗೇನಾರು ಗೊತ್ತಾ? ಟೊಮೆಟೊ ಪಚ್ಚಡಿ ಬಗ್ಗೆ ನನ್ಗೆ ಹೇಗೆ ಗೊತ್ತೋ? ನಾವು ಇದುವರೆಗೂ ಹೊಲದ ಕೆಲಸ ಮಾಡ್ಕೋತಾ ಇದ್ವಲ್ಲ, ಈ ಅಡುಗೆ ಕೆಲ್ಸ ಪಚ್ಚಡಿ ಕೆಲ್ಸ ಅತ್ತೆ ಸೊಸೆಯರು ನೋಡ್ಕೋತಾ ಇದ್ರು. ಎಷ್ಟು ಹೇಳಿದ್ರು ಕೇಳದೆ ಈಗ ಹೊಲ ಉಳೋದಕ್ಕೆ ಹೋಗಿದ್ದಾರೆ. ಅಪ್ಪ, ಇನ್ನು ಹೊಲದ ಬಗ್ಗೆ ಆಲೋಚಿಸ್ಬೇಡಿ. ದೊಡ್ಡಪ್ಪ ನಮಗೆ ಹೊಲಕ್ಕೆ ನೀರ್ ಕೊಡಲ್ಲ, ಈ ಅತ್ತೆ ಸೊಸೆಯರು ಆ ಹೊಲನ ಉಳೋದಿಲ್ಲ, ಬೆಳೆ ಬೆಳೆಯೋದಿಲ್ಲ. ಅದು ಸರಿ ಅಪ್ಪ, ಈ ಟೊಮೆಟೊ ಪಚ್ಚಡಿ ಬಗ್ಗೆ ಹೇಗೆ ತಿಳಿಯುತ್ತೆ?
ಯಾಕೋ ಪದೇ ಪದೇ ಟೊಮೊಟೊ ಪಚ್ಚಡಿ ಟೊಮೊಟೊ ಪಚ್ಚಡಿ ಅಂತ ಕೇಳ್ತಾ ಇದೀಯಾ? ಮಕ್ಕಳಿಗೆ ಅದು ಇಷ್ಟ ಅಂತೆಪ್ಪ, ಸಾಯಂಕಾಲ ಸ್ಕೂಲಿನಿಂದ ಬರೋದ್ರೊಳಗೆ ಮಾಡಿಡು ಅಂತ ಹೇಳಿದ್ದಾರೆ, ಅದಕ್ಕೆ ಹೇಗ್ ಮಾಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ನಿಮ್ಗೆ ಗೊತ್ತಿದ್ರೆ ಹೇಳಿಪ್ಪ. ಅಯ್ಯೋ, ನಿಜವೇ ಹೇಳ್ತಾ ಇದ್ದೀನೋ, ನನ್ಗೆ ಯಾವ ಪಚ್ಚಡಿ ಬಗ್ಗೆ ಏನು ಗೊತ್ತಿಲ್ಲ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಅವರಿಬ್ಬರು ಅತ್ತೆ ಸೊಸೆಯರು ಶಾರದಾ Anamika ಗಾಬರಿಯಾಗುತ್ತಾ ಮನೆಯೊಳಗೆ ಹೋಗುತ್ತಾರೆ. ಅವರಿಬ್ಬರನ್ನು ನೋಡಿ ತಂದೆ ಮಗ ಪ್ರಸಾದ್ ರಮೇಶರು ಅಯೋಮಯದಿಂದ ಅವರ ಹಿಂದೆ ಮನೆಯೊಳಗೆ ಬರುತ್ತಾರೆ. ಏನಾಯ್ತು ಶಾರದಾ, ಯಾಕೆ ಅಷ್ಟೆಲ್ಲ ಗಾಬರಿಯಾಗಿ ಬರ್ತಾ ಇದ್ಯಾ ಎಂದು ಕೇಳುತ್ತಾ ಇದ್ದರೆ ಅತ್ತೆ ಸೊಸೆಯರಿಬ್ಬರು ಪ್ರಸಾದನ ಮುಖ ನೋಡುತ್ತಾರೆ. ರಮೇಶ್ ಅಂತೂ ಮತ್ತಷ್ಟು ಗಾಬರಿ ಆಗ್ತಾನೆ. ಹೊಲದ ಹತ್ರ ಏನಾದ್ರೂ ಜಗಳ ಆಯ್ತಾ Anamika? ದೊಡ್ಡಪ್ಪ ಏನಾದ್ರೂ ಅನ್ನ? ಹೇಳ Anamika, ಏನಾಯ್ತು ಎಂದು ಕೇಳುತ್ತಾ ಇದ್ದರೆ Anamika ಏನೋ ಮಾತನಾಡದೆ ಅವರಿಗೆ ಹೊಲದಲ್ಲಿ ಸಿಕ್ಕ ಬಂಗಾರದ ದೇವತೆಯ ಗೊಂಬೆಯನ್ನು ತೆಗೆದು ದೇವರ ಫೋಟೋ ಹತ್ರ ಇಡ್ತಾಳೆ. ಅದನ್ನು ನೋಡಿ ಪ್ರಸಾದ್ ರಮೇಶ್ ಇಬ್ಬರು ಶಾಕ್ ಆಗುತ್ತಾರೆ. ನೀವು ಹೀಗೆ ಗಾಬರಿ ಆಗ್ತಾ ಬಂದಿದ್ದು ಇದಕ್ಕಾಗಿ ಮಗನೇ? ಹೌದು ಮಾವಯ್ಯ, ನಾವು ಹೊಲ ಉಳ್ತಾ ಇರ್ಬೇಕಾರೆ ಒಂದು ಕಡೆ ನಮ್ಗೆ ಈ ಬಂಗಾರದ ದೇವತೆಯ ವಿಗ್ರಹ ಕಾಣಿಸ್ತು. ನಮ್ಗೆ ಏನ್ ಮಾಡ್ಬೇಕು ಅರ್ಥವಾಗಿಲ್ಲ. ದೇವತೆಯ ವಿಗ್ರಹವನ್ನ ನಾವು ಮನೆಗ್ ತಗೊಂಡ್ಬಂದ್ವಿ. ಬಹಳ ಒಳ್ಳೆ ಕೆಲಸ ಮಾಡಿದ್ರಮ್ಮ. ಏನ್ ನಡೆದ್ರು ಎಲ್ಲ ನಮ್ಮ ಒಳ್ಳೇದಕ್ಕೆ ಅನ್ಕೋಬೇಕು. ನಾನು ಎಲ್ಲಿಯೋ ಕೇಳಿದ್ದೆ, ಬಂಗಾರ ವಿಗ್ರಹ ಸಿಕ್ಕ ಜಾಗದಲ್ಲಿ ಯಾವ ಬೆಳೆ ಹಾಕಿದ್ರು ಆ ಬೆಳೆ ಬಂಗಾರದ ಬೆಳೆ ಹಾಗೆ ಬದಲಾಗುತ್ತಂತೆ. ಹೌದು ಮಾವಯ್ಯ, ನಾನು ಯಾವ್ದೋ ಬುಕ್ಕಲ್ಲಿ ಓದಿದ್ದೆ. ಮತ್ತೆ ತಡ ಮಾಡದೆ ಕ್ಯಾರೆಟ್ ಬೆಳೆ ಹಾಕೋಣ. ಈಗ ಮಾರ್ಕೆಟ್ ಅಲ್ಲಿ ಕ್ಯಾರೆಟ್ಗೆ ತುಂಬಾ ದರ ಇದೆ ಅಲ್ಲ, ತಕ್ಷಣ ನಾವು ನಮ್ಮ ಹೊಲದಲ್ಲಿ ಕ್ಯಾರೆಟ್ ಬೆಳೆ ಹಾಕೋಣ. ಹೌದು ಶಾರದಾ, ನೀನ್ ಹೇಳಿದ್ದೆ ನಿಜ. ತರಕಾರಿಗಾಗಿ ಮಾರ್ಕೆಟ್ಗೆ ಹೋದಾಗ ನಮಗ್ ತಿಳಿದಿತ್ತು ಕ್ಯಾರೆಟ್ ರೇಟ್ ಹೆಚ್ಚಾಗಿದೆ, ಡಿಮ್ಯಾಂಡ್ ಕೂಡ ಇದೆ. ನಾವು ಇನ್ನು ಬಂಗಾರದ ಕ್ಯಾರೆಟ್ ಬೆಳೆ ಹಾಕಿದರೆ ತುಂಬಾ ದುಡ್ಡು ಬರುತ್ತೆ, ನಾವು ಧನವಂತರು ಆಗ್ತೀವಿ. ಅಂದ್ರೆ ಮಾವಯ್ಯ, ನಮ್ಮನ್ನ ನಾಳೆಯಿಂದ ಹೊಲದಲ್ಲಿ ಕ್ಯಾರೆಟ್ ಬೆಳೆ ಹಾಕು ಅಂತೀರಾ? ಹೌದಮ್ಮ, ನಾಳೆಯಿಂದ ನೀವು ಕ್ಯಾರೆಟ್ ಬೆಳೆನೆ ಹಾಕಿ. ಮತ್ತೊಂದು ವಿಷಯ Anamika, ನಮಗೆ ನಮ್ಮ ಹೊಲದಲ್ಲಿ ಬಂಗಾರದ ದೇವತೆ ವಿಗ್ರಹ ಸಿಕ್ಕಿದೆ ಅಂತ ಯಾವತ್ತೂ ಯಾರಿಗೂ ಹೇಳ್ಬೇಡ. ಎಂತ ಪರಿಸ್ಥಿತಿಯಲ್ಲೂ ಈ ವಿಷಯ ಹೊರಗೆ ಬರ್ಲೇಬಾರ್ದು. ಮುಖ್ಯವಾಗಿ ಈ ವಿಷಯ ದೊಡ್ಡಪ್ಪಂಗೆ ತಿಳಿಬಾರ್ದು. ಸರಿ ಕಣ್ರಿ, ಯಾರಿಗೂ ತಿಳಿದ ಹಾಗೆ ನೋಡ್ಕೋತೀವಿ. Anamika, ಹೇಗೋ ಮನೆವರೆಗೂ ಬಂದಿದ್ಯಲ್ಲ, ಟೊಮೊಟೊ ಪಚ್ಚಡಿ ಹೇಗ್ ಮಾಡ್ಬೇಕು ಸ್ವಲ್ಪ ಹೇಳು. ಮಕ್ಕಳು ಬರುವ ಹೊತ್ತಿಗೆ ಅದು ಮಾಡಿಡು ಅಂತ ಹೇಳಿದ್ದಾರೆ, ಮಾಡ್ತೀನಿ ಎಂದು ಕೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ನಗುತ್ತಾರೆ. ಸೀರಿಯಸ್ ಆಗಿ ರಮೇಶ್ ಹೇಗಂತಾನೆ, ನಕ್ಕಿದ್ದು ಸಾಕು Anamika, ಮೊದಲು ಟೊಮೆಟೊ ಪಚ್ಚಡಿ ಬಗ್ಗೆ ಹೇಳು ಎಂದು ರಮೇಶ್ ಕೇಳಿದರೆ Anamika ಟೊಮೆಟೊ ಪಚ್ಚಡಿ ಹೇಗೆ ಮಾಡಬೇಕು ವಿವರವಾಗಿ ರಮೇಶನ್ಗೆ ಹೇಳುತ್ತಾಳೆ. ರಮೇಶ್ ಟೊಮೆಟೊ ಪಚ್ಚಡಿ ತನ್ನ ಮಕ್ಕಳಿಗಾಗಿ ಮಾಡುವ ಪ್ರಯತ್ನ ಮಾಡ್ತಾ ಇರ್ತಾನೆ. ಇನ್ನು ಆ ನಂತರ ಅತ್ತೆ ಸೊಸೆಯರಿಬ್ಬರು ತಿರುಗಿ ಮತ್ತೆ ಹೊಲದ ಕೆಲಸ ಮಾಡೋದಕ್ಕೆ ಹೊಲದ ಹತ್ರಕ್ಕೆ ಹೋಗ್ತಾರೆ. ಪ್ರಸಾದ್ ಹೇಳಿದ ಹಾಗೆ ತಮ್ಮ ಹೊಲದಲ್ಲಿ ಕ್ಯಾರೆಟ್ ಬೆಳೆ ಹಾಕುತ್ತಾರೆ. ಸ್ವಲ್ಪ ದಿನ ಕಳೆಯುತ್ತದೆ. ಅತ್ತೆ ಸೊಸೆಯರಿಬ್ಬರು ಆ ಬೆಳೆಯನ್ನು ಬಹಳ ಬೆಳೆಸೋದಕ್ಕೆ ಬಹಳ ಕಷ್ಟಪಡ್ತಾ ಇರ್ತಾರೆ. ನೀರಿಲ್ಲದೆ ಇದ್ರೂ ಕ್ಯಾರೆಟ್ ಬೆಳೆ ಹಸಿರಾಗಿ ಬೆಳೀತಾ ಇರುತ್ತೆ. ಇದು ನೋಡ್ತಾ ಇದ್ರೆ ರತ್ನಾಕರ್ಗೆ ಕೋಪ ಬರುತ್ತೆ. ತನ್ನ ತಮ್ಮನ ಬೆಳೆನ ಹೇಗಾದ್ರೂ ನಾಶ ಮಾಡಬೇಕು ಎಂದು ಯಾರು ಹೊಲದ ಹತ್ತಿರ ಇಲ್ಲದಿದ್ದಾಗ ನೀರು ಹೆಚ್ಚಾಗಿ ಬಿಡ್ತಾ ಇರ್ತಾನೆ ಅವರ ಬೆಳೆಗೆ.
ಆದರೆ ಕ್ಯಾರೆಟ್ ಬೆಳೆ ಮಾತ್ರ ನಿಜಕ್ಕೂ ನಾಶವಾಗದೆ ಬಂಗಾರದ ಹಾಗೆ ಬದಲಾಗುತ್ತೆ. ಸ್ವಲ್ಪ ದಿನಕ್ಕೆ ಕ್ಯಾರೆಟ್ ಬೆಳೆ ಕೈಗೆ ಬರುತ್ತೆ. ಅತ್ತೆ ಸೊಸೆಯರಿಬ್ಬರು ಎಷ್ಟೋ ಸಂಭ್ರಮದಿಂದ ಕ್ಯಾರೆಟ್ ಬೆಳೆಯನ್ನು ಕೊಯ್ತಾ ಇರ್ತಾರೆ. ಅದೇ ಸಮಯದಲ್ಲಿ ಅವರಿಬ್ಬರಿಗೂ ಬಂಗಾರದ ಕ್ಯಾರೆಟ್ ಕಾಣಿಸ್ತಾ ಇರುತ್ತೆ. ಅದನ್ನ ನೋಡಿ ಅವರು ಎಷ್ಟೋ ಸಂಭ್ರಮ ಪಡುತ್ತಾರೆ. ಇನ್ನು ಆಗಿನಿಂದ ಬೆಳೆಯಲ್ಲಿ ಬೆಳೀತಾ ಇರುವ ಬಂಗಾರದ ಕ್ಯಾರೆಟ್ ಅನ್ನು ಮಾರುತ್ತಾ ಆನಂದದಿಂದ ಜೀವಿಸ್ತಾ ಇರ್ತಾರೆ. ಹೊಲದಲ್ಲಿ ಸಿಕ್ಕ ಬಂಗಾರದ ದೇವತೆಯ ವಿಗ್ರಹವನ್ನು ಮನೆಯಲ್ಲಿಟ್ಟು ಪೂಜಾರಿಯನ್ನು ಕರೆಸಿ ಘನವಾಗಿ ಪೂಜೆ ಕೂಡ ಮಾಡಿಸ್ತಾ ಇರ್ತಾರೆ. ಅತ್ತೆ ಸೊಸೆಯರ ಜೀವನ ಸಂತೋಷವಾಗಿರುತ್ತದೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ನಮಸ್ತೆ.